ಬದುಕನ್ನು ಕಟ್ಕೊಳ್ಳಿಕ್ಕೆ ಜನರಿಗೆ ಅವಕಾಶ ಇದೆ, ಇದು ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಆ ಪ್ರಕಾರ ನಾವು ಠರಾವು ಪಾಸ್ ಮಾಡಿ ಕಳಿಸಿದ್ವಿ. ಹಾಗೆ ಕೊಡೋದಾದರೆ ಈ ಏನು ಗೇರ್ಸೊಪ್ಪದ ಬಂಗಾರಮಕ್ಕಿ ಸ್ವಾಮೀಜಿಯವರು, ಅವ್ರಿಗೆ ಇದಕ್ಕಿಂತ ಮುಂಚೆ ಅವರು ಕೇಳಿದರು, ಅವರು ಎನ್ ಒ ಸಿಯನ್ನು ನಾವು ತಿರಸ್ಕಾರ ಮಾಡಿದ್ದೀವಿ. ಸ್ವತಃ ಸ್ವಾಮೀಜಿಯವರ ಒಂದು ಮಸೀದಿಗೆ, ಒಂದು ಚರ್ಚ್ನವರಿಗೆ ನಾವು ಈ ಜಾಗವನ್ನು ಕೊಡೋದಿಲ್ಲ, ಈ ಜಾಗವನ್ನು ಸರ್ಕಾರಕ್ಕೆ ನಾವು ಮೆಡಿಕಲ್ ಕಾಲೇಜ್ ಇರ್ಬೋದು ಅಥವಾ ಏನಾದರೂ ಕೈಗಾರಿಕೆ ಇರ್ಬೋದು, ಇದಕ್ಕೆ ಮಾತ್ರ ಕೊಡ್ತೀವಿ, ದಯವಿಟ್ಟು ಸ್ವಾಮೀಜಿಯವರೇ ನಿಮ್ಮ ಮೇಲೆ ನಮಗೆ ಗೌರವ ಇದೆ, ನೀವು ಯಾವ ಕಾರಣಕ್ಕೂ ನನಗೆ ಒತ್ತಾಯ ಮಾಡಬೇಡಿ ಅಂತ ನಾನು ಹೇಳಿದ್ದೆ. ಅಂತ ಹೇಳಿದ ಮೇಲೂ ಕೂಡ ಅದೇ ಜನ ಕೈಗಾರಿಕೆ ಬಂದಾಗ ನೂರು ಮನೆಯಲ್ಲಿ ಎಂಬತ್ತು ಜನ ನಾವು ಉದ್ಯೋಗ ಮಾಡ್ತೀವಿ, ನಮಗೂ ಸೈಟ್ ಬೇಕು ಅಂತೇಳಿ ಅರ್ಜಿಯನ್ನು ಕೊಟ್ಟಿದ್ದಾರೆ. ಅವತ್ತೇ ವಿರೋಧ ಮಾಡ್ಬೋದಿತ್ತಲ್ಲ ಅವರು, ಆವಾಗ ಎಲ್ಲೂ ವಿರೋಧ ಮಾಡಿಲ್ಲ. ಕೈಗಾರಿಕೆ ಆಗೋದಕ್ಕಿಂತ ಮುಂಚೆನೇ ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ ನಾವು ಪಂಚಾಯತಿ ಮೆಂಬರ್ ಆಗೋದಕ್ಕಿಂತ ಮುಂಚೆನೇ ಅಲ್ಲಿ ಏನು ಮಾಡಿದ್ರು, ಕಂದಾಯ ಇಲಾಖೆಯವರು ಆ ಜಾಗವನ್ನು ಸರ್ವೆ ಮಾಡಿ ತಮ್ಮ ಸುಪಾರ್ದಿ ತಗೊಂಡ್ರು, ಪರಿವರ್ತನೆ ಮಾಡಿಕೊಂಡ್ರು. ಗೋಮಾಳ ಜಾಗವನ್ನು ನಾವು ಮೆಂಬರ್ ಆಗೋಕ್ಕಿಂತ ಮುಂಚೆನೇ ಮಾನ್ಯ ಜಿಲ್ಲಾಧಿಕಾರಿಗಳು ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ ಶಿಕ್ಷಣ ಸಚಿವರು, ಆಗಿನ ಶಿಕ್ಷಣ ಸಚಿವರಿದ್ದಾಗ ತನ್ನ ಸುಪಾರ್ದಿ ತಗೊಂಡು ಅದನ್ನು ಭೂ ಪರಿವರ್ತನೆ ಮಾಡಿಕೊಂಡು ತನ್ನ ಸುಪಾರ್ದಿ ತಗೊಂಡ್ರು. ಆವಾಗಲೂ ಕೂಡ ಇವರು ಯಾರೂ ಮಾತಾಡಿಲ್ಲ. ಇವತ್ತು ಏನು ಮಾನ್ಯ ಶಾಸಕರು ಅನುದಾನವನ್ನು ತಂದ ಮೇಲೆ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ ಮೇಲೆ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ.
ಕಿರಿಕಿರಿ ಶುರುವಾಯಿತು.
ಹಾಂ, ಅವರೇ ಎಂಬತ್ತು ನೂರು ಮನೆಯಲ್ಲಿ ಎಂಬತ್ತು ಜನ ನಮ್ಮ ಸೈಟ್ ಬೇಕು, ನಮ್ಮ ನಾವು ಇಂಡಸ್ಟ್ರಿ ಮಾಡ್ತೀವಿ ಅಂತ ಅರ್ಜಿ ಕೊಟ್ಟಿದ್ದಾರೆ. ಆ ದಾಖಲೆಗಳು ಕೂಡ ಅವರ ಹತ್ರ ಇದ್ದಾವೆ. ಈಗ ಹೋರಾಟ ಮಾಡೋದು ಅವ್ರ ವಿಚಾರ ಬಿಟ್ಟು ಅದ್ರ ಬಗ್ಗೆ ನಾನು ನಾನು ನೀವು ಯಾಕೆ ಮಾಡ್ತೀರಿ ಅಂತಲೂ ನಾನು ಕೇಳೋದಿಲ್ಲ.
ಅದೇ
ಬಟ್ ನನ್ನ ನಿಲುವನ್ನು ಸ್ಪಷ್ಟಪಡಿಸಿದ್ದೀನಿ.
ಅದು
ನಾನು ಕೈಗಾರಿಕೆ ಸ್ಮಾಲ್ ಇಂಡಸ್ಟ್ರಿ ಪರವಾಗಿದ್ದೀನಿ, ಸರ್ಕಾರದ ಪರವಾಗಿದ್ದೀನಿ, ಜನರಿಗೆ ಅನುಕೂಲ ಆಗಲಿ ಅನ್ನೋದ್ರ ಬಗ್ಗೆ ಇದ್ದೀನಿ ನಾನು.
ವೀರಭದ್ರ ನಾಯ್ಕರು ಸ್ಮಾಲ್.
ಹಾಂ, ಕೊಟ್ಕೊಳ್ಳೆ ಬಂದ್ಬಿಡ್ಬೇಕು ಅವರು. ಅವರಿಗೆಲ್ಲ ತಿಳುವಳಿಕೆ ಇದೆ, ಗೋರಕ್ಷಣೆ ಮಾಡೋರಿಗೂ ತಿಳುವಳಿಕೆ ಇದೆ. ಈ ಗೋರಕ್ಷಣೆ ಮಾಡೋರೇನು ಕೈಗಾರಿಕೆ ಮಾಡಬೇಡ್ರಿ ಅಂತ ಎಲ್ಲಾರು ಹೇಳಿದಾರಾ? ಈಗ ನನ್ನ ಮನೆಗೂ ನಾಲ್ಕೈದು ಹಸು ಇದ್ದಾವೆ, ಕಟ್ಟೆ ಸಾಕ್ತಾ ಇದ್ದೀನಿ ನಾನು, ನನ್ನ ಹೊಲದಿಂದಲೇ ಮೇವು ಹಾಕ್ತಾ ಇದ್ದೀನಿ. ನಮಗೂ ಗೋಗಳ ಮೇಲೆ ಪ್ರೀತಿ ಇದೆ. ಇವ್ರು ಒಂದ್ ಕಡೆ ಗೋರಕ್ಷಣೆ ಅಂತಾರೆ, ಗೋಗಳು ಮೇಯ್ಬೇಕು ಅಂತಾರೆ, ಆಮೇಲೆ ಮೆಡಿಕಲ್ ಕಾಲೇಜು ಅಂತಾರೆ. ನಿನ್ನೆ ನೀವೇ ಇದ್ರಲ್ಲ ಮಾಧ್ಯಮದವರು, ಮೆಡಿಕಲ್ ಕಾಲೇಜ್ ಮಾಡೋದಾದ್ರೆ ಮಾತ್ರ ಬಿಡಕ್ಕೆ ರೆಡಿ ಇದ್ದಾರೆ ಇವರು. ಆವಾಗ ಗೋಗಳನ್ನ ಏನು ಮಾಡ್ತಾರೆ ಇವರು? ಅವ್ರ ಹೋರಾಟದಲ್ಲಿ ಸ್ಪಷ್ಟ ನಿಲುವಿಲ್ಲಲ್ಲ. ನೀವು ಇದ್ರಲ್ಲ ಕೇಳ್ಬೇಕಾದ್ರೆ ಮೇ ವಿಡಿಯೋ ಇದೆಯಲ್ಲ, ಮೆಡಿಕಲ್ ಕಾಲೇಜ್ ಮಾಡೋದಾದ್ರೆ ನಾವೆಲ್ಲ ಕೊಟ್ಟು ಬಿಡ್ತೀವಿ ಅಂದರು.
ಮತ್ತು ಅದರೊಳಗೂ ಸಿದ್ದಾಪುರ ತಾಲೂಕಿನ
ಹಾಂ, ಈಗ ಮೆಡಿಕಲ್ ಕಾಲೇಜ್ ನಾನು ವಿರೋಧ ಮಾಡ್ತಾ ಇಲ್ಲ, ಮೆಡಿಕಲ್ ಕಾಲೇಜ್ ಆಗಲಿ ಪಾಪ. ಆದರೆ ಮೆಡಿಕಲ್ ಕಾಲೇಜಿಗಿಂತ ನಮ್ಮ ಗ್ರಾಮಕ್ಕೆ ಅನುಕೂಲ ಆಗೋದು ಸ್ಮಾಲ್ ಇಂಡಸ್ಟ್ರಿನೇ. ಮೆಡಿಕಲ್ ಕಾಲೇಜಲ್ಲಿ ನಮ್ಮೂರು ಮಕ್ಕಳು ಓದೋಕ್ಕಾಗುತ್ತಾ? ಸೈನ್ಸ್ ಮಾಡಬೇಕು, ರ್ಯಾಂಕಿಂಗ್ ಬರಬೇಕು, ನೀಟ್ ಬರಿಬೇಕು, ಈ ದೇಶದ ಯಾವುದೇ ಮಕ್ಕಳು ಬರ್ತಾರೆ ಅಲ್ಲಿ. ಅಲ್ಲಿನ ಎಂಪ್ಲಾಯಿಗಳು ನಮ್ಮೂರಲ್ಲಿ ತಗೊಳ್ತಾರಾ? ಸ್ಟಾಫ್ ನರ್ಸ್ ತಗೋಬೇಕು, ಅದು ಕೋರ್ಸ್ ಆದವ್ರನ್ನೇ ತಗೊಳ್ತಾರೆ, ಲೆಕ್ಚರ್ ತಗೋಬೇಕು, ಅದು ಮೆಡಿಕಲ್ ಆಗಿ ಅಲ್ಲಿ ದೊಡ್ಡ ಅವ್ರನ್ನೇ ಡಾಕ್ಟ್ರೇ ತಗೋಬೇಕು. ನಮ್ಮೂರಲ್ಲಿ ಯಾವುದಕ್ಕೆ ತಗೋಬೋದು? ಅಲ್ಲಿ ನಾಲ್ಕು ಜನ ಕಸ ಹೊಡೆಯಕ್ಕೆ ತಗೋಬೋದು, ಬೇಡ ಹೆಚ್ಚು ಅಂದರೆ ಯಾರು ಸತ್ತಿದ್ರೆ ಪಿ ಎಮ್ ಮಾಡೋಕೆ ಏನಾದ್ರು ಎಣ್ಣೆ ಗಿಣ್ಣೆ ಹೊಡೆದು ಒಳ್ಳೆ ಧೈರ್ಯ ಇರುವಂಥ ಒಂದು ಎರಡು ಜನ ಗಂಡಸರನ್ನ ಯಾರಾದ್ರು ತಲೆ ಹೊಡೆಯಕ್ಕೆ ಕರ್ಕೋಬೋದು ಅಲ್ಲಿ ಪಿ ಎಮ್ ಮಾಡೋಕ್ಕೆ. ಮತ್ತೆ ಯಾರು ಕರ್ಕೊಂತಾರೆ ಸರ್? ಈಗ ನಾವೆಲ್ಲ ನೋಡ್ತಿದ್ವಲ್ಲ ಮೆಡಿಕಲ್ ಕಾಲೇಜಲ್ಲಿ, ಊರಲ್ಲಿ ಯಾರನ್ನೂ ತಗೊಳ್ಳೋದಿಲ್ಲ, ತಲೆ ಹೊಡೆಯಕ್ಕೆ ಒಂದು ಎರಡು ಜನ ಇರ್ತಾರೆ, ಒಬ್ಬ ಡ್ರಿಂಕ್ಸ್ ಮಾಡ್ಕೊಂಡು ಒಳ್ಳೆ ದೇಹದ ಗಟ್ಟಿಯಾಗಿದ್ದಂಥವ್ರು, ಅಲ್ಲಿ ಹೆಣ್ಣು ಮಕ್ಕಳು ಕಸ ಹೊಡೆಯೋಕ್ಕೆ. ಆದರೆ ಇನ್ನು ಸ್ಮಾಲ್ ಇಂಡಸ್ಟ್ರಿ.